ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರೆ ಹೋಗೋಕ್ಕಾಗುತ್ತಾ? ಮತ್ತೀಗ ಹಂಗೆ ಆಗೋದು. ಎಸ್ ಎಲ್ ಸಿಯಲ್ಲಿ ಪಕ್ಕದನ್ನು ಪಾಸಾಗಿ ನೀವು ಫೇಲ್ ಆದರೆ ಅವ್ನು ಕಾಲೇಜಿಗೆ ಹೋಗ್ತಾನೆ, ನೀವು ಮನೆಯಾಗಿರ್ತೀರಿ, ಇಲ್ಲ ಎಲ್ಲನ ಕೆಲಸ ಮಾಡೋಕೆ ಹೋಗ್ತೀರಿ. ಅವ್ನು ಹಂಗೆ ಓದ್ಕೊಂತ ಹೋಗಿ ನಾಳೆ ಡಿ ಸಿನೋ ಎ ಸಿನೋ ಆಗ್ತಾನೆ. ನೀನು ಅವನ್ನ ಜೊಮ್ಯಾಟೊ ಅಂತ ಹಂಗೆ ಆರ್ಡ್ರ್ ಮಾಡಿರ್ತಾನೆ, ನೀನು ಊಟ ತೊಗೊಂಡು ಅವನಿಗೆ ಕೊಡ್ತೀಯ. ಅವ್ನು ಡಿ ಸಿ ಅವ್ನು ಯಾರು ಬೇರೆನಲ್ಲ, ಅವನೇನು ಅಮೇರಿಕದಲ್ಲಿ ಓದೋನಲ್ಲ, ನಿಮ್ಮ ಫ್ರೆಂಡೇ, ಹತ್ತನೇ ಕ್ಲಾಸಲ್ಲಿ ನಿಮ್ಮ ಜೊತೆಗಿದ್ದವನು. ಅವ್ನು ಡಿ ಸಿ ಆಗಿರ್ತಾನೆ, ನೀನು ಜೊಮ್ಯಾಟೋದಲ್ಲಿ ತೊಗೊಂಡೋಗಿ ಅವ್ನಿಗೆ ಪಾರ್ಸೆಲ್ ಕೊಡ್ತೀಯ ಊಟ. ಹೆಂಗಿರುತ್ತೆ ಕಂಪ್ಯಾರಿಸನ್? ನಿಮ್ಗೆ ವಾಚ್ಮ್ಯಾನ್ ಒಳಗೆ ಬಿಡೋದಿಲ್ಲ, ಕರೆಕ್ಟಾ? ಹಂಗೆ ಅದಕ್ಕೆ ಸ್ವಲ್ಪ ಲೆವೆಲ್ ಬೆಳೆಸ್ಕೊಳೋದು, ಓದೋದು, ನಿಮ್ಮ ಜೀವನದ ಬಗ್ಗೆ ಮುಂದೆ ಏನು ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿ. ಪಕ್ಕದಲ್ಲಿ ಮಾತಾಡ್ಬೇಕಾದ್ರೆ ಮಾತಾಡಬಾರ್ದು, ಅದ್ರ ಬದಲು ಟೇಬಲ್ಸ್ ಹಾಕ್ಕೊಳ್ಳಿ, ಇಬ್ಬರು ಕನ್ವರ್ಸೇಷನ್ ಮಾಡಿ. ಇಲ್ಲ ಯಾವ್ದನ್ನ ಕ್ವಶನ್ ಅರ್ಥ ಆಗಿಲ್ಲ ಅದನ್ನು ಕೇಳಿ, ಇಲ್ಲ ಬುಕ್ಸ್ ತೆಗೀರಿ. ಬುಕ್ಸಲ್ಲಿ ಕಠಿಣ ಪದಗಳ ಅರ್ಥ ಅಂತ ಇರುತ್ತೆ ಗೊತ್ತಾ? ಕನ್ನಡ ಬುಕ್ಕಲ್ಲಿ ಇದೆ ತಾನೆ? ಹಾಂ, ಕೆಲವೊಂದು ಪದಕ್ಕೆ ಅರ್ಥ ಗೊತ್ತಿರಲ್ಲ, ಅದನ್ನು ನೋಡಿ ಇಬ್ಬರು ಡಿಸ್ಕಸ್ ಮಾಡಿ. ಇಂಥವು ಮಾಡಿ ಸ್ಕೂಲಲ್ಲಿ ಸಂತೆ ಮಾಡ್ದಂಗೆ ಕುಸು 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 ಅಂತ ಮಾತಾಡಬೇಡಿ. ಅದರಿಂದ ಏನಾಗುತ್ತೆ ಗೊತ್ತಾ? ಟೈಮ್ ಎಷ್ಟಾಗುತ್ತೆ ಅಷ್ಟೇ, ನೀವೇನು ಇಂಪ್ರೂವ್ ಆಗಲ್ಲ. ಯಾವ್ದು ಸರಿ?
ಮೇಲೆ
ಮೇಲೆದು.
ಯಾಕೆ ಇದ ಇದನ್ನ ಹೆಂಗೆ ಹೇಳ್ತೀವಿ?
ಈರಿ.
ಕಳೆಯಿರೆ ಕಳೆಯಿರಿ, ಕರೆಕ್ಟ್ ಇದೆಯಲ್ಲ,
ಇಲ್ಲ ಸರ್, ತಪ್ಪು ತಪ್ಪು ಸರ್.
ಗೊತ್ತಾಯ್ತಾ? ಹಾ, ಅಂದ್ರೆ ನಿಮಗೆ ನಾಲೆಜ್ ಇದ್ರೆ ಇದನ್ನ ಯಾರು ಹೇಳಿದ್ರು ಒಪ್ಕೊಳಲ್ಲ, ಕರೆಕ್ಟ್ ತಾನೆ? ನಿಮಗೆ ನಾಲೆಜ್ ಇದ್ರೆ ಒಪ್ಕೊಳಲ್ಲ, ನೀವೇ ಕನ್ಫ್ಯೂಷನ್ ಅಲ್ಲಿ ಇದ್ರೆ ಇದಲ್ಲ ಅಂದ್ರೆ ಹೌದಾ ಇದೇ ಇರ್ಬೋದು ಸರ್, ಏ ಇದೆಲ್ಲ ತಪ್ಪು ಅಂದ್ರೆ ಹೌದು ಇದೇ ಇರ್ಬೋದು, ಗೊತ್ತಾಯ್ತಾ? ಪರ್ಫೆಕ್ಟಿಗೂ ಕನ್ಫ್ಯೂಷನಿಗೂ ಅರ್ಥ ಗೊತ್ತಾಯ್ತಾ? ಪರ್ಫೆಕ್ಟ್ ಅಂದ್ರೆ ಯಾರು ನಿಮ್ ಎಚ್ ಎಂ ಅಲ್ಲ, ಇನ್ನ ಯಾರಾದ್ರೂ ಒಳ್ಳೆ ದೊಡ್ಡ ಕಾಲೇಜಿಂದ ಬಂದು ಇದೇ ಸರಿ ಅಂದ್ರೆ ನೀವು ವಾದ ಮಾಡ್ತೀರಾ, ಇಲ್ಲ ಇದು ಸರಿ ಅಂತ. ಹಾಗೆ ನಿಮ್ಗೆ ಗೊತ್ತು ಇದು ಬರಬೇಕು, ಇಷ್ಟೇ ಡಿಫ್ರೆನ್ಸ್. ಎರಡು ಕಳೆಯೇನೇ ಅಂತ ಹೇಳೋದು. ಗಣಿತನೂ ಹಂಗೆ, ಟೂ ಪ್ಲಸ್ ಟು ಫೋರೇ. ಹಾಲಿಡೇನಲ್ಲಿ ಯಾರಾದ್ರೂ ಊರಿಗೆ ಹೋದ್ರೆ ಹೋಗ್ತಿರಲ್ಲ ಅಜ್ಜಿ ಮನೆಗೆ, ಅಲ್ಲಿ ಅಲ್ಲಿ ನಿಮ್ಮ ಫ್ರೆಂಡಿಗೆ ಬರೋದಕ್ಕೆ ಕೇಳಿದೆ ಎಷ್ಟು ಅಂತ, ಟೆನ್ ಅಂತ ನಾನು ಕೊಡ್ತಾನೆ. ನೀವು ಯಾವ ಸ್ಕೂಲಿಗೆ ಹೋಗಿ ಕೇಳಿದ್ರು ಅದೇ ಹತ್ತು ಲಕ್ಷ ಡೊನೇಷನ್ ಕೊಟ್ಟು ಪಾಠ ಮಾಡ್ತಾರಲ್ಲ, ಅಲ್ಲಿ ಹೋದ್ರೂ ಫೋರೆ. ಅದನ್ನೇ ಹೇಳೋದು, ಮ್ಯಾಥ್ಸ್ ಅಂದರೆ ಪರ್ಫೆಕ್ಟ್ ಇರಬೇಕು, ಹಿಂಗೆ ಅಂದ್ರೆ ಹಿಂಗೆ ಇರಬೇಕು.
ಆವಾಗಲೇ ನೀವು ಮ್ಯಾಥ್ಸ್ ಕಲಿಯೋಕ್ಕಾಗೋದು, ಇಲ್ಲಾಂದ್ರೆ ಆಗೋದಿಲ್ಲ. ಕ್ಲಾರಿಟಿ ಇರ್ಬೇಕು, ಕ್ಲಿಯರ್ ಆಗಿ. ಅದೇ ನಾನು ಹೋದ ವಾರ ನಿಮಗೆ ಉದಾಹರಣೆ ಕೊಟ್ಟಿದ್ದು, ಅನ್ನದಲ್ಲಿ ಎಷ್ಟು ವೆರೈಟಿ ಮಾಡ್ತಾರೆ ಅಂತ. ಗೊತ್ತಾಯ್ತಾ? ಎಲ್ಲ ಅನ್ನನೇ, ಆದರೆ ಅದು ಚಿತ್ರಾನ್ನ ಅಂತಲೇ ನೀವು ವಾದ ಮಾಡ್ತೀರಿ, ಪುಳಿಯೋಗರೆನೆ ಅಂತ ವಾದ ಮಾಡ್ತೀರಿ. ಯಾಕಂದ್ರೆ ಅದರಲ್ಲಿ ಮಿಶ್ರಣ ಅದಿರುತ್ತೆ. ಗೊತ್ತಾಯ್ತಾನೆ? ಹಂಗೆ ಕ್ಲಾರಿಟಿ ಇಲ್ಲ ಅಂದ್ರೆ ನೀವು ಮಾತಾಡಲೇಬಾರ್ದು. ಅರ್ಥ ಆಗಿಲ್ಲ ಅಂದ್ರೆ ನನಗೆ ಮುಂದೆ ಹೋಗಕ್ಕೆ ಬಿಡಬಾರ್ದು. ಸರ್ ನನಗೆ ಇದು ಅರ್ಥ ಆಗಿಲ್ಲ, ಇನ್ನೊಂದು ಹೇಳ್ಕೊಡಿ ಅಂದ್ರೆ ನನಗೆ ಇನ್ನೂ ಖುಷಿ ಆಗುತ್ತೆ. ನಾನು ಹತ್ತು ಸರಿ ಹೇಳ್ಕೊಡ್ತೀನಿ, ಒಂದು ಸರಿ ಅಲ್ಲ. ನನಗೆ ಅರ್ಥ ಮಾಡ್ಕೊಳ್ಳೋದು ಬೇಕು, ಕ್ಲಿಯರ್ ಆಗಿರ್ಬೇಕು. ರಾತ್ರಿ ಮ ನಿದ್ದೆಯಲ್ಲಿ ಮಲಗಿದಾಗ ಎಬ್ರಿಸಿ ಕೇಳಿದ್ರೆ ಎರಡು ಎರಡು ಎಷ್ಟು ಅಂದರೆ ನಾಲ್ಕು, ಎರಡು ಪ್ಲಸ್ ಎರಡು ಅಂದರೆ ನಾಲ್ಕು. ಯಾಕೆ ಎರಡು ಒಂದೇ ಈಕ್ವಲ್ ಅಂದರೆ ನಂಬರ್ ಇರೋದು ಹಂಗೆ ಅದು. ಅರ್ಥ ಆಯ್ತಾ ಏನಂತ? ಏನು ಅರ್ಥ ಆಯ್ತು?
ಇದು ಮೂರು ಪ್ಲಸ್
ಬಾಯ್, ಅವ್ನು ಹೇಳ್ತಾನೆ ನೋಡು, ಬಾಯ್ ನಿನ್ನೆ ಬಾ. ಇಬ್ಬರು ಹೇಳ್ತಾರೆ ನೋಡಿ, ಎಕ್ಸ್ಪ್ಲೇನ್ ಮಾಡ್ತಾರೆ ಯಾಕೆ ಅಂತ. ಬಡ ಬಡ ಬರಬೇಕು, ನನ್ನ ಕಳೆಯೋದು ಹೇಳ್ಬೇಕು, ಎದ್ದು ಬರ್ಬೇಕು. ಹ್ಞೂ
ಸರ್ ಇಲ್ಲಿ
ಬೇಡ. ಹಾಂ
ಮೂರು ಪ್ಲಸ್ ಮೂರು ಆರು ಸರ್. ಆದರೆ ಮೂರು ಮೂರ್ಲ ಒಂಬತ್ತು ಸರ್. ಯಾಕಂದರೆ ಮೂರನ್ನ ಮೂರು ಸಲ ಕೂಡಿಸಿದ್ರೆ ಒಂಬತ್ತು ಬರುತ್ತೆ.
ಬರೀ, ಗೊತ್ತಾಯ್ತಾ ಅವನೇನು ಹೇಳಕ್ ಟ್ರೈ ಮಾಡ್ತಾ ಇದ್ದಾನಂತ? ಇಲ್ಲಿ ಬರೀ,
ಹಾಂ ಸರ್. ಮೂರನ್ನ ಮೂರು ಸಲ ಪ್ಲಸ್ ಪ್ಲಸ್ ಮಾಡಿದ್ರೆ ಆರು ಸರ್, ಒಂಬತ್ತು ಸರ್.
ನಾವು ಇಲ್ಲಿ ಇಂಟು ಮಾಡ್ತಾ ಇದೀವಲ್ಲ.
ಅದು ಇಂಟು ಮಾಡಿದ್ರೆ ಗುಣಾಕಾರ ಸರ್, ಒಂಬತ್ತು.
ಹ್ಞೂ
ಸರ್ ಅದು ಎರಡು ಸೇಮ್
ಏನೋ ಒಂದು ಲೆವೆಲಿಗೆ ಹೇಳ್ದ. ಹಾಂ ಇಲ್ಲೇ ಇರು, ಬಾ.
ಸರ್. ಅದೇ ಸರ್.
ಇಲ್ಲಿ ಬಂದು ಹೇಳ್ಬೇಕು, ಅಲ್ಲಿ ನಿಂತ್ಕೊಂಡು ಹೇಳಿದ್ರೆ ಇಲ್ಲೇ ಇರು, ಬಾ ಈ ಕಡೆ ಬಾ. ಇನ್ನ ಯಾರ ತಲೆಯಲ್ಲಿ ಏನೇನಿದೆ?
ಸರ್ ನಾನೇ.
ಎರಡು ಪ್ಲಸ್ ಎರಡು ನಾಲ್ಕು, ಎರಡು ಇಂಟು ಎರಡು ನಾಲ್ಕು.
ಹಾಂ ಸರ್.
ಆದ್ರೆ ಮೂರು ಪ್ಲಸ್ ಮೂರು ಆರು, ಮೂರು ಇಂಟು ಮೂರು ಆರು ಆಗ್ಬೇಕಲ್ಲ.
ಸರ್, ಯಾಕಂದ್ರೆ ಇದು ಮಗ್ಗಿಲ್ ಬರುತ್ತೆ.
ಹಾ ಬಾಯ್ಲಿ ಹೇಳುವ. ಅದೇ ನನಗೆ ಬೇಕಾಗಿರೋದು. ಯಾಕೆ ಅದೇ ಪ್ರಶ್ನೆ.
ಸರ್, ಮೂರು ಮೂರು ಕೂಡಿದ್ರೆ ಆರಾಗುತ್ತೆ, ಆದ್ರೆ ಮೂರು ಮೂರು ಕೂಡಿಸಿದ್ರೆ ಒಂಬತ್ತಾಗುತ್ತೆ, ಯಾಕಂದ್ರೆ ಇದು ಮಗ್ಗಿಲ್ ಬರುತ್ತೆ ಸರ್.
ಯಾರು ಹೇಳಿದ್ ಮಗ್ಗಿಲ್ ಬರ್ತದ ಅಂತ? ಇದು ಮಗ್ಗಿಲ್ ಬರ್ತದಲ್ಲ, ಇದು ಮಗ್ಗಿಲ್ ಬರ್ತದಲ್ಲ. ಎರಡು ಎರಡು ನಾಲ್ಕು ತಾನೆ, ಇದು ಮಗ್ಗಿ ಅಲ್ವಾ? ಒಂದ್ ಸ್ವಲ್ಪ ಹೇಳ್ದ, ಫುಲ್ ಹೇಳಿಲ್ಲ, ನಾನು ಹೇಳ್ತೀನಿ ಏನು ಹೇಳ್ತಾನೆ ಅಂತ. ಹಾಂ ಮಾಡಿಬಿಡಿ, ಆಟ ಹೋಗ್ತಾ ಇದ್ದೀನಿ. ಹ್ಞೂ ಹಾಂ ಕೊಡ್ತಾರೆ ಒಂದು ಫೈವ್ ಅಲ್ವಾ, ಎಷ್ಟು ಕೊಡ್ಬೇಕು? ಹಾಂ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತೀನಿ. ಬಾಯ್. ಹಾಂ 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 ಬಾ.
ನಾನು ಕೊಡಿಸ್ತೇನೆ. ಯಾಕೋ ತೆಗಿತಾ ಇದೆ?
ಇದನ್ನ ಎರಡ್ ಸತಿ ಕೂಡ್ಸಿದ್ರೆ
ಯಾರು ಬೇಕು? ಆಮೇಲೆ ಬರ್ತಾ ಒಂದು ಅರ್ಧ ಗಂಟೆ, ಹತ್ತು ನಿಮಿಷ ಅಷ್ಟೇ. ಒಂದು ಹತ್ತು ನಿಮಿಷ ಬಿಟ್ಟು ಬರೋ ಕೊಡ್ತಾರೆ. ಆಯ್ತಾ? ಏನೋ ಇಂಪಾರ್ಟೆಂಟ್ ನಡೀತಾ ಇದೆ. ನಿನ್ನ ಹೋದ ವರ್ಷ ಕಲೀಲಿಲ್ವಾ? ಅರ್ಧಂಬರ್ಧ ಹನ್ನೊಂದು ಕಲ್ತು ಪಾಸ್ ಆಗಿಲ್ಲ ಗೊತ್ತಾ?
ಸರ್, ಇಲ್ಲಿ ಎರಡು
ಹಾ, ಹಂಗೆ ಬಂದು ಡಿಸ್ಟರ್ಬ್ ಮಾಡಿದ್ರೆ ಇನ್ನೇ ಪಾಸ್ ಆಗ್ತಾರೆ.
ಇಲ್ಲಿ ಎರಡ್ ಸತಿ ಗುಣಿಸಿದ್ವಿ ಸರ್, ಇಲ್ಲಿ ಮೂರ್ ಸತಿ ಗುಣಿಸಿದ್ವಿ.
ಮೇಲೆ ಗುಣಿಸಿಲ್ಲಲ್ಲ, ಕುಡಿದೀವಿ.
ಅದೇ ಸರ್, ಇಲ್ಲಿ ಎರಡ್ ಸತಿ ಗುಣಿಸಿದ್ರೆ ಇಲ್ಲಿ ಮೂರ್ ಸತಿ ಕೂಡ್ಸಿದ್ದಾರೆ.
ಮೂರ್ ಸಲ ಎಲ್ಲಿ ಕುಡಿಸಿದ್ದಾರೆ?
ಹ್ಞೂ ಸರ್, ಇಲ್ಲಿ ಬರೀ ಮೂರು ಮೂರು ಆರು ಆಗುತ್ತೆ ಸರ್.
ಹ್ಮ್
ಇಲ್ಲಿ ಎರಡು ಕೂಡ್ಸಿದ್ರೆ ಆರು ಸರ್.
ಹ್ಮ್
ಇಲ್ಲಿ ನಾವು ಅದೇ ತರ ಮೂರ್ನ ಕೂಡ್ಸಿ
ಬಾ, ಅವ್ರು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ಹೋಗ್ಬಾ. ಹ್ಮ್ ನೆಕ್ಸ್ಟ್ ಪಟ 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 ಹೇಳ್ಬೇಕು. ಎರಡು ಪ್ಲಸ್ ಎರಡು ನಾಲ್ಕು, ಎರಡು ಎಂಟು ಎರಡು ನಾಲ್ಕು, ಮೂರು ಪ್ಲಸ್ ಮೂರು ಆರು, ಮೂರು ಎಂಟು ಮೂರು ಆರು ಆಗ್ಬೇಕು, ಒಂಬತ್ತು ಯಾಕೆ? ಅದು ಪ್ರಶ್ನೆ.
ಮೂರನ್ನ ಮೂರು ಸಲ ಪ್ಲಸ್ ಹಾಕಿ ಕೂಡಿದ್ರೆ ಆರು ಬರುತ್ತೆ ಸರ್. ಮೂರನ್ನ ಮೂರು ಸಲ ಕೂಡಿಸಿದ್ರೆ ಒಂಬತ್ತು ಬರುತ್ತೆ.
ಬರೀ ಮೂರನ್ನ ಮೂರು ಸರಿ ಕೂಡು, ಆರು ಬರ್ತದೇನು? ಬರೀ ಮೂರು ಪ್ಲಸ್ ಮೂರು ಪ್ಲಸ್ ಬರೀ ಇಲ್ಲಿ ಎಲ್ಲಿ ಬರೀಬೇಕು? ಹಂಗೆ ಬರೆದ್ರೆ ಏನ್ ಅರ್ಥ ಆಗುತ್ತೆ? ಹಾ, ಗ್ಯಾಪ್ ಬಿಟ್ರೆ ಅದು ಪ್ರಶ್ನೆ, ಇದು ಉತ್ತರ ಇದು ಅಂತ. ಮೂರನ್ನ ಮೂರು ಸರಿ ಕೂಡಿದ್ರೆ ಆರು ಬರ್ತದಂತ.
ಇಲ್ಲ ಸರ್, ಮೂರನ್ನ ಮೂರು ಸಲ ಎರಡು ಸಲ ಕೂಡಿದ್ರೆ ಆರು ಬರುತ್ತೆ.
ಹಾ,
ಇದನ್ನ ಮೂರು
ಯಾಕೆ ಎರಡು ಸಲ ಕೊಡ್ತೀಯ?
ಸರ್ ಅಲ್ಲಿ ಆರು ಬರ್ಬೇಕು.
ಅಲ್ಲ, ಆರು ಬರ್ಬೇಕು ಅಂತ ಕೊಡಿಸ್ತಾಳ, ಆರು ಬರ್ಲಿ ಅಂತ ಕೊಡಿಸ್ತಾಳ ಎರಡು ಸರಿ. ಯಾಕೆ ಕೊಡಿಸ್ಬೇಕು? ಗೊತ್ತಾಯ್ತಾ? ನಿಮಗೆ ಬೇಸಿಕ್ಸೇ ಗೊತ್ತಿಲ್ಲ,
ಸರ್, ಮೂರನ್ನ ಮೂರು ಸಲ ಕೂಡಿಸಿದ್ರೆ ಆರು ಬರುತ್ತೆ, ಒಂಬತ್ತು ಬರುತ್ತೆ.
ಯಾಕೆ ಗುಣಿಸ್ಬೇಕು ಮೂರು ಸರಿ? ಅದೇ ನನ್ನ ಪ್ರಶ್ನೆ.
ಸರ್, ಆನ್ಸರ್ ಆರು ಸರ್.
ಬರ ಇವತ್ತು ಇವು ಫುಲ್ ಕ್ಲಾಸ್ ಹೋದ್ರೂ ಪರವಾಗಿಲ್ಲ, ನನಗೆಲ್ಲ ಕ್ಲಿಯರ್ ಆಗಿ ನಿಮಗೆ ಅರ್ಥ ಆಗ್ಬೇಕು.
ಸರ್ ಇವಾಗ
ಎಲ್ಲರೂ ಹೇಳ್ರಿ, ಯಾರ್ಯಾರ್ದು ಏನೇನು ಒಪಿನಿಯನ್ ಅದ?
ಸರ್ ಇವಾಗ ಇಲ್ಲಿ ಮೂರು ಸಲ ಮೂರು ಮೂರು ಏಳ್ಲಿ ಆರು ತಾನೆ ಸರ್? ಇಲ್ಲಿ ಮೂರು ಮೂರು ಬಂದರೆ ಆರು ಒಂಬತ್ತು.
ಮೂರು ಎರಡೇ ಇಲ್ಲ, ಇಲ್ಲಿ ಹಂಗೆ ಇಲ್ಲ, ಎರಡು ಎರಡೇ ನಾಲ್ಕು ಇದೆ ಅಲ್ಲ,
ಸರ್, ಇದು ಪ್ಲಸ್ ಐತಿ, ಇದು ಇಂಟು ಐತಿ.
ಇವೆರಡು ಒಂದೇ ಐತಿ, ಇಲ್ಲಿ ಯಾಕೆ ಎರಡು ಒಂದೇ ಆಗ್ತಾ ಇಲ್ಲ? ಅದು ಪ್ರಶ್ನೆ ನಂದು.
ಸರ್, ಅಲ್ಲಿ ಪ್ಲಸ್ ಇದ್ರೆ ಅಲ್ಲಿ ಆರು ಆಗುತ್ತೆ ಸರ್.
ಸರ್, ಇದು ಪ್ಲಸ್ ಐತೆ, ಇದು ಇಂಟು ಐತೆ ಸರ್.
ಬಾ ಇಲ್ಲಿ ಕುತ್ಕೊಂಡ್ ಮಾತಾಡಬಾರ್ದು.
ಸರ್, ಇಲ್ಲಿ ಪ್ಲಸ್ ಐತೆ, ಇದು
ಇಲ್ಲಿ ಪ್ಲಸ್ ಐತೆ, ಇಲ್ಲೇ ಇದೆ ಅಲ್ಲ ಪ್ಲಸ್ ಇಂಟು.
ಇದು ಇಲ್ಲಿ ಇಂಟು ಐತೆ.
ಸರ್, ಇಲ್ಲಿ ಪ್ಲಸ್ ಇದೆ ಇಲ್ಲಿ ಪ್ಲಸ್ ಇದೆ.
ಕೊಡಲ್ಲ, ಚಾಪೀಸ್ ಮಾಡ್ತಾರೆ. ತಗೋ ತಗೋ ಚಾಪೀಸ್ ಮಾಡ. ಯಾರಾದ್ರೂ ಒಬ್ರು ಕ್ಲಿಯರ್ ಆಗಿ ಹೇಳೋರಿಗೆ ಬಿಡಲ್ಲ ನಾನು. ಅದು ಇವತ್ತು ಫುಲ್ ಕ್ಲಾಸ್ ಹೋಗ್ಲಿ.
ಇಲ್ಲಿ ಮೂರು ಮೂರು ಪ್ಲಸ್
ಇದನ್ನ ಹಾಕಕ್ಕೆ ಎಲ್ಲಿಂದ ಬರುತ್ತೆ ಪ್ರಶ್ನೆ?
ಸರ್.
ನೀನು ಉದ್ಭವ ಮಾಡಬೇಡ, ಇರೋ ಪ್ರಶ್ನೆಗೆ ಉತ್ತರ ಬೇಕು.
ಸರ್, ಅದು ಎರಡು ಸಮ.
ನಿನ್ ಮುಗೀತು, ಆಗ್ಲೇ ಬಂದು ಹೇಳೋದಿಲ್ಲ. ಹಾ, ನಿಂದೇನ ಬೇರೆ ಚೇಂಜ್ ಆಯ್ತಾನ ಐಡಿಯಾ? ಮಾಡ್ತೀಯಾ?
ಟ್ರೈ ಮಾಡಿ
ಕೊಡ, ಅವ್ನು ಟ್ರೈ ಮಾಡ್ತಾನಂತ. ಬೇರೆ ಏನೇ ತಲೆಯಲ್ಲಿ ಏನೈತೆ?
ಸರ್.
ನೀ ಮಾಡ್ತೇನ? ಮತ್ತೆ ಮಾಡ್ತೀಯಾ?
ಸರ್ ಮಾಡಿಲ್ಲ ಸರ್, ಹೇಳ್ತೀನಿ ಸರ್.
ಬಾ. ಆಗ್ಲೇ ಮಾಡ್ದೆ ಅಲ್ಲ, ನೀನು ಹೇಳ್ಬೇಡ, ಕೂತ್ಕೊ. ಆಗ್ಲೇ ಹೇಳಿದ್ದಾಯ್ತು, ನಿಂದಾಯ್ತಾ?
ಸರ್, ಭಾಗಾಕಾರ ಇದೆ ಸರ್. ಸರ್, ಭಾಗಾಕಾರ ಇದೆ, ಇದು ಭಾಗಾಕಾರ ಇದೆ ಸರ್. ಇವಾಗ ಮೂರು ಪ್ಲಸ್ ಎಂಟು ಮೂರು ಆದರೆ ಒಂಬತ್ತು ಸರ್. ಆಮೇಲೆ ಮೂರು ನಾಲ್ಕು ಮೂರು ನಾಲ್ಕು ಈಗ ಮೂರಿಂದ ಎಷ್ಟು ಬರುತ್ತೆ ಸರ್? ಅದು ಎಷ್ಟು ಬರುತ್ತೆ?
ನಾನು ಹೇಳೋದ್ನಲ್ಲ ಆಗಲೇ ಆಗಲೇ ಬಂದವನು, ಇದು ಎರಡರ ಬಗ್ಗೆ ಇದು ಮೂರರ ಬಗ್ಗೆ ಅಂತ ನೀನು ಅದನ್ನು ಹೇಳ್ತಾ ಇದ್ದೆ. ನೆಕ್ಸ್ಟ್ ಬೇರೆ ಅವ್ರ ಉಪಯೋಗ ಗೊತ್ತಾಯ್ತಾ? ಇಷ್ಟೇ ಗೊತ್ತಿಲ್ಲ ನಿಮಗೆ. ನಾನಿನ್ನ ಎನ್ ಎಂ ಎಂ ಎಸ್ ಏನು ಪಾಠ ಮಾಡಿ ನಿಮಗೆ ಅರ್ಥ ಮಾಡಿ ಇದು ಯಾಕೆ ಹಿಂಗೆ, ಕರೆಕ್ಟಾ? ಏ ಕೇಳ್ರಲ್ಲಿ, ಆಮೇಲೆ ಮಾತಾಡ್ರಂತ ಕೇಳಿಸ್ತಾ ಇದೆಯಾ ಹೇಳಿದ್ದು? ಆಯ್ತಾ? ಹಾಂ, ನಿಂಬೆಹಣ್ಣು ಥರನೇ ಹಳದಿ ಕಲರ್ ಇರೋ ಬೇರೆ ಹಣ್ಣು ಇದೆ, ಅದರಿಂದ ಸರ್ಬತ್ ಮಾಡೋಕ್ಕಾಗುತ್ತಾ? ಯಾಕಾಗಲ್ಲ?
ಅದ್ರ ರಸ ಬೇರೆ ಬೇರೆ ಇರುತ್ತೆ ಸರ್.
ಅಂದ್ರೆ ಅದರ ಗುಣ ರುಚಿನೇ ಬೇರೆ, ಅರ್ಥ ಆಯ್ತಾನೆ? ಅದಕ್ಕೆ ಎಲ್ಲರಿಗೂ ಅವ್ರದ್ದೇ ಆದ ಒಂದು ಗುಣ ಮತ್ತೆ ಅವರ ವ್ಯಕ್ತಿತ್ವ ಎಲ್ಲ ಇರ್ತದೆ. ನಿನ್ನ ಹೆಸರು?
ಅಂಜಲಿ.
ನಿನ್ನ ಹೆಸರು? ಕಾವೇರಿ. ಇಬ್ರು ಹುಡುಗಿರೇ ತಾನೆ? ಮತ್ತೆ ನಾನು ಅವಳಿಗೆ ಅಂಜಲಿ ಅಂತ ಕೂಗಿದ್ರೆ
ನಾನ್ ತಿರುಗಿ ನೋಡ್ತೀನಿ ಸರ್.
ಅವನೆಲ್ಲೋ ನಿದ್ದೆ ಮಾಡ್ತಾ ಇದ್ದಾನೆ. ಹುಡುಗಿಯರಲ್ಲ ಅವರು, ನಾನೇ ಬಂದಿದ್ದಾರೆ ಗಗನ ಸಖಿ, ಆಯ್ತಾ? ಇಬ್ರು ಹುಡುಗಿಯರೇ, ಅವ್ರಿಬ್ರು ಜೊತೆಗೆ ಹೋಗ್ಬೇಕಾದ್ರೆ ಹಾ ನಾನು ಕಾವೇರಿ ಅಂತ ಕೂಗಿದ್ರೆ ಇವಳು ತಿರುಗಿ ನೋಡ್ತಾಳ? ಯಾಕಂದ್ರೆ ಅವಳಿಗೆ ಸಂಬಂಧ ಇಲ್ಲ, ಅದು ಅವಳ ಹೆಸರಲ್ಲ, ಅದಕ್ಕೆ ಅವಳು ತಿರುಗಿ ನೋಡಲ್ಲ, ಕಾವೇರಿ ತಿರುಗಿ ನೋಡ್ತಾಳೆ. ಇಷ್ಟು ಚಿಕ್ಕ ಚಿಕ್ಕ ವಿಷಯನ ಕಾಮನ್ ಸೆನ್ಸ್ ಯೂಸ್ ಮಾಡಿ. ಹಂಗೇನೆ ನಿಂಬೆಹಣ್ಣಿಗೆ ಅದರದೇ ಆದ ಒಂದು ಗುಣ ಇದೆ, ಅದು ಹುಳಿ ಕೊಡುತ್ತೆ ಅಷ್ಟೇ, ರುಚಿ ಕೊಡಲ್ಲ. ಹುಳಿ ಇದ್ದಾಗ ಅದನ್ನ ನಾವು ಸರ್ಬತ್ ಮಾಡ್ತೀವಿ, ತಿನ್ನಲ್ಲ ಡೈರೆಕ್ಟ್ ಆಗಿ. ತಿಂತೀವಾ? ಚಿಕ್ಕ ಚಿಕ್ಕ ವಿಷಯ ಗೊತ್ತಿಲ್ಲ ನಿಮ್ಗಿನ್ನ. ಎನ್ ಎಂ ಎಂ ಎಸ್ pass ಮಾಡಿ ಸಾವಿರ ಸಾವಿರ ರೂಪಾಯಿ ಬರಲಿ ಅಂತ ಕಾಯ್ತಾ ಇದ್ವಿ, ಹಂಗೆ ಬರಲ್ಲ. ಗೋಲ್ಡ್ ಮೆಡಲ್ ಹಂಗೆ ಬರುತ್ತಾ? ಏನ್ ಮಾಡ್ಬೇಕು?
ಪ್ರಯತ್ನ ಪಡ್ಬೇಕು.
ಹಾ, ಎಲ್ಲಿಂದ ಕಷ್ಟ ಪಡ್ಬೇಕು? ಸ್ಕೂಲು, ಸ್ಕೂಲ್ ಆದ್ಮೇಲೆ ಹೋಬಳಿ, ಹೋಬಳಿ ಆದ್ಮೇಲೆ ತಾಲೂಕು, ತಾಲೂಕು ಆದ್ಮೇಲೆ ನೆಕ್ಸ್ಟ್ ಏನು? ಜಿಲ್ಲಾ. ಗೊತ್ತಾಯ್ತಾ? ಜಿಲ್ಲಾ ಮಟ್ಟ ಆದ್ಮೇಲೆ ಮತ್ತೆ ನ್ಯಾಷನಲ್, ಇಂಟರ್ನ್ಯಾಷನಲ್ ಆದ್ಮೇಲೆ ಒಲಿಂಪಿಕ್. ಎಷ್ಟು ಸ್ಟೆಪ್ಸ್ ಇದೆ ಅಲ್ಲಿ ಹೋಗ್ಬೇಕಂದ್ರೆ ಒಲಿಂಪಿಕ್ಕಿಗೆ, ಕರೆಕ್ಟ್ ಅಲ್ಲ? ಏನ್ ನೀವು ಹೋದ ತಕ್ಷಣ ಕರ್ಕೊಂಡ್ಬಿಡ್ತಾರೆ ಒಲಿಂಪಿಕ್ಕಿಗೆ? ಇಷ್ಟು ಸ್ಟೆಪ್ ದಾಟಬೇಕು ಅಂದ್ರೆ ನೀವು ಅಲ್ಲಿ ಹೋಗ್ಬೇಕು. ಎಂಟನೇ ಕ್ಲಾಸ್ ಹೆಂಗೆ ಬಂದ್ರು? ಹುಟ್ಟಿದ ತಕ್ಷಣ ಬಂದ್ಬಿಟ್ರಾ? ಸ್ಕೂಲಿಗೆ ಅಡ್ಮಿಷನ್ ಆದ ತಕ್ಷಣ ಬಂದ್ರ? ಇಲ್ಲ ತಾನೆ? ಏಳು ವರ್ಷ ಏನು ಓದಿಲ್ಲ ಅಂದ್ರು ಮುಂದೆ ಮುಂದೆ ಬಂದು ಎಂಟನೇ ಕ್ಲಾಸಿಗೆ ಬಂದಿದ್ರಿ, ಕರೆಕ್ಟ್ ಅಲ್ಲ? ಏನು ಓದಿಲ್ಲ, ಏನು ಮಾಡಿಲ್ಲ, ಒಟ್ಟು ಬಂದ್ಬಿಟ್ಟಿದ್ದೀರಿ. ನಿಮ್ಗೆ ಇಷ್ಟು ಗೊತ್ತಾಗ್ತಾ ಇಲ್ಲ. ಏನಾಯ್ತು? ನನಗೆ ತಲೆ ಹೊಡ್ಕೊಂತ ನಾನು ಕರ್ಸ್ಲಾ ಆಂಬುಲೆನ್ಸ್? ಆಂಬುಲೆನ್ಸ್ ಕಳಿಸ್ಲಾ? ತಲೆ ಹೊಡ್ಕೊಂತ ಇದೆಯಲ್ಲ. ಈಗ ಕ್ಲಿಯರ್ ಆಯ್ತು, ಇದು ಸರಿ ಇದು ತಪ್ಪು ಅಂತ. ಹಂಗೆ ಇದನ್ನ ನಾನು ಕ್ಲೀನಾಗಿ ಬರೆದು ತೋರಿಸ್ತೀನಿ ನಿಮಗೆ. ಅಲಂಕರಿಸ್ತೀನಿ.
ಎಲ್ಲ ಒಂದು ಪೈಸೆ ಬುದ್ಧಿ ಇಲ್ಲ, ಅಲ್ಲೇ ಮಾತಾಡ್ಕೊಂಡು ಮಾತಾಡ್ತಾರೆ. ನಾನು ಇಷ್ಟೊತ್ತಿಂದ ಹೇಳ್ತಾ ಇದ್ದೀನಿ ಬಂದಾಗಿಂದ, ಬರೀ ಮಾತಾಡೋದ್ರಲ್ಲೇ ಇದು ಕಲ್ತ್ಕೊಳ್ರಿ, ಆಮೇಲೆ ನಾನು ಮಾತಾಡೋದು. ಅಲ್ಲಿಲ್ಲ ನೋಡಲ್ಲ, ಒಂದು ಬಾಲ ಒಂದಿಲ್ಲ ಅಷ್ಟೇ, ಮರದ ಮೇಲೆ ಬಿಡ್ಬೋದು. ವ್ಯತ್ಯಾಸ ಕ್ಲಿಯರ್ ಆಗಿ ಗೊತ್ತಿದ್ರೇನೆ ನೆಕ್ಸ್ಟ್ ಗಣಿತ ಮಾಡೋಕ್ಕಾಗೋದು, ಇಲ್ಲ ಆಗೋದಿಲ್ಲ. ಕರೆಕ್ಟಾ?
ಇಲ್ಲ ಸರ್.
ಒಂಬತ್ತು ಸರ್ ಅಲ್ಲಿ.
ಎಷ್ಟು
ಒಂಬತ್ತು. ಒಂಬತ್ತು. ಆರು ಸರ್.
ಎಷ್ಟಿಲ್ಲ ಗೊತ್ತಾಯ್ತಾ? ನಾನು ಬರ್ದಿರೋದೇ ಪ್ಲಸ್ ಅಂದ್ರೆ ಏನೋ ಎಚ್ಚರ ಆಗಿಲ್ಲ, ಇನ್ನೂ ನಿದ್ದೆ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಎಂಟನೇ ಬರ್ದಿಲ್ಲ. ಮೂರು ಪ್ಲಸ್ ಮೂರು ಆರು ಬರಬೇಕು, ಹೋಗ್ಲಿ ಎಂಟು ಬಂದ್ರೆ ಒಂಬತ್ತು ಬರ್ಬೇಕು, ನಾನು ಹನ್ನೆರಡು ಬರ್ದಿದ್ದೀನಿ. ಅದೇ ಗಣಿತ ನೀವು ಎಷ್ಟೇ ತಲೆ ಓಡಿಸಿದ್ರು ನಿಮಗೆ ವಿಷಯ ಗೊತ್ತಿಲ್ಲ ಅಂದ್ರೆ ಹಿಂಗೆ ಆಗೋದು. ನೀವು ಕ್ಲಿಯರ್ ಆಗಿ ತಿಳ್ಕೊಬೇಕು. ಇಲ್ಲಿ ಏನ್ ಬರ್ಬೇಕು?
ಆರು.
ಆರು ಬರ್ಬೇಕು. ಅರೆ ನಾವು ಲೆಕ್ಕ ಏನ್ ಮಾಡ್ಬೇಕಾಗಿರೋದು, ಇದನ್ನ ಚೇಂಜ್ ಮಾಡ್ಬೇಕು, ಕರೆಕ್ಟ್ ಅಲ್ವಾ? ಇದನ್ನ ಇಂಟು ಮಾಡ್ಬೇಕು. ಈಗ ಸರಿ ಆಯ್ತು. ಇವೆರಡು ಯಾಕೆ ಹಿಂಗೆ, ಇದ್ಯಾಕೆ ಚೇಂಜ್ ಆಗುತ್ತೆ ಅನ್ನೋದು ಈಗ ಮೇನ್, ಗೊತ್ತಾಯ್ತಲ್ಲ? ಅದನ್ನ ಕ್ಲೀನಾಗಿ ತಿಳ್ಕೊಬೇಕು. ಇಲ್ಲೆಷ್ಟಿದೆ, ಇಲ್ಲೆಷ್ಟಿದೆ?
ಎರಡು.
ಒಂದು ಎರಡು, ಇದೆರಡು ಎರಡು ಸರಿ ಬರ್ಕೊಂಡಿದ್ದೀನಿ ನಾನು.
ಎರಡು ಸರಿ.
ಯಾಕೆ ಎರಡು ಸರಿ ಬರ್ಕೊಂಡಿದ್ದೀನಿ?
ಎರಡು.
ಇಲ್ಲಿ ಎರಡು ಸರಿ ಇದೆ, ಕರೆಕ್ಟಾ? ಅದಕ್ಕೆ ನಾನು ಎರಡು ಸರಿ ಬರ್ಕೊಂಡಿದ್ದೀನಿ. ಒಂದು ಮೂರು ಸರಿ ಕೊಡಲೆ ನಾನು ಮೂರು ಸರಿ ಬರ್ಕೊಂತೀನಿ. ಇಲ್ಲೆಷ್ಟಿದೆ?
ಎರಡು.
ಎಷ್ಟು ಸರಿ ಇದೆ ಇಲ್ಲಿ? ಎರಡು. ಒಂದ್ ಸರಿ ಆಯ್ತು.
ಎರಡು.
ಎರಡು ಪ್ಲಸ್ ಎರಡು,
ನಾಲ್ಕು.
ಎರಡಕ್ಕೆ ಎರಡು ಸೇರಿಸಿದ್ರೆ
ನಾಲ್ಕು.
ನಮ್ ಲೆಕ್ಕ ಸರಿ ಇದೆ, ಕರೆಕ್ಟಾ? ಕ್ವಶನ್ ಏನ್ ಕೇಳ್ತಾ ಇದ್ದಾನೆ? ಎರಡಿದೆ, ನಾನು ಎರಡು ಸರಿ ಕೂಡಿಸ್ತೀನಿ, ಹಂಗಾಗಿ ಎರಡು ಪ್ಲಸ್ ಎರಡು ನಾಲ್ಕು. ಇಲ್ಲಿ ಎರಡಿದೆ, ಎರಡನ್ನ ನಾನು ಎರಡು ಸರಿ ಗುಣಿಸ್ತೀನಿ. ಹೆಂಗ್ ಗುಣಿಸೋದು ಇದನ್ನ? ಎರಡ ಒಂದೇ ಎರಡು, ಎರಡ ಒಂದೇ ಎರಡು. ಎಷ್ಟು ಸರಿ ಗುಣಿಸಿದ್ದೀನಿ ನಾನಿಲ್ಲಿ? ಇಲ್ಲಿ ಎರಡು ಐತಿ, ಕರೆಕ್ಟಾ? ಒಂದ್ಸರಿ ಗುಣಿಸ್ದೆ, ಇಲ್ಲೆಷ್ಟು ಉಳೀತು? ಇನ್ನ ಒಂದು ಉಳೀತು, ಎರಡು ಉಳಿಯಿಲ್ಲ. ಎರಡು ಇಂಟು ಒಂದು ಎರಡನ್ನ ಒಂದ್ಸರಿ ಗುಣಿಸಿದ್ದೀನಿ, ಏನೋ ಒಂದ್ ಒಂದು ಉಳಿತು, ಆಯ್ತಾ? ಎರಡು ಇಂಟು ಒಂದು ಎಷ್ಟಾಯ್ತು? ಎರಡಾಯ್ತು. ನಾನು ಎರಡು ಸರಿ ಗುಣಿಸಿದ್ದಕ್ಕೆ ಇಲ್ಲಿ ನಾಲ್ಕು ಬಂತು. ಇದನ್ನೇ ನಾನು ಇಲ್ಲಿ ಫಾಲೋ ಮಾಡ್ತೇನೆ, ಗೊತ್ತಾಯ್ತಾ? ಮೂರು ಈ ಪ್ಲಸ್ ಮೂರು, ಮೂರಕ್ಕೆ ಮೂರು ಸೇರಿಸು ಆರು ಅಂತ, ಕರೆಕ್ಟ್ ಅಲ್ಲ? ಇಲ್ಲಿ ಮೂರಕ್ಕೆ ಮೂರು ಸೇರಿಸಿದ್ರೆ ಇಲ್ಲಿ ಆರಾಗುತ್ತೆ. ಯಾಕಂದ್ರೆ ಒಂದು ಮೂರು ಇಲ್ಲೊಂದು ಮೂರು ಎರಡಿದೆ. ಇಲ್ಲಿ ಬಂದಾಗ ನಿಮಗೆ ಈಗ ಬೇಕಾಗಿರೋ ವಿಷಯ, ಇಲ್ಲಿ ನಾವೇನ್ ಮಾಡಿದ್ವಿ ಅದನ್ನ ಇಲ್ಲಿ ಫಾಲೋ ಮಾಡಿದ್ರೆ ನಮಗೆ ಕ್ಲೀನಾಗಿ ಬರ್ತದೆ. ಇಲ್ಲಿ ಎಷ್ಟು ಸರಿ ಇದೆ?
ಮೂರು ಮೂರು ಸಲ.
ಎರಡೈತಾ ಇಲ್ಲಿ?
ಮೂರು ಮೂರು
ಅದಕ್ಕೆ ನಿದ್ದೆ ಮಾಡೋಣ ಅಂತ ಹೇಳೋದು. ಮೂರಿದೆ, ನಾವು ಹಿಂಗೆ ಬರ್ಕೊಳ್ಳೋಣ ಇದೇ ತರ. ಮೂರು ಇಂಟು ಒಂದು, ಮೂರು ಇಂಟು ಒಂದು, ಮೂರು ಇಂಟು ಒಂದು, ಬ್ರಾಕೆಟ್ ಅಲ್ಲಿ ಒಂದು ಎರಡು ಮೂರು. ಯಾಕೆ ಒಂದು ಎರಡು ಮೂರು?
ಮೂರು ಸಾರಿ ಇದೆ.
ಮೂರು ಸರಿ ಗುಣಿಸ್ಬೇಕು. ಯಾಕಂದ್ರೆ ಕ್ವಶನ್ ಇರೋದೇ ಅದು. ಕ್ವಶನ್ ಏನ್ ಕೇಳ್ತಾ ಇದ್ದಾರೆ, ನನ್ನ ಹತ್ರ ಮೂರಿದೆ, ನೀನ್ ಮೂರು ಸರಿ ಗುಣಿಸು, ಏನ್ ಬರುತ್ತೆ ಇಲ್ಲಿಡು, ಕರೆಕ್ಟ್ ಅಲ್ವಾ? ನಾನು ಮೂರನ್ನ ಒಂದ್ಸರಿ ಗುಣಿಸ್ದೆ, ಮೂರನ್ನ ಮತ್ತೆ ಎರಡ್ ಸರಿ ಗುಣಿಸ್ದೆ, ಮೂರನ್ನ ಇನ್ನೊಂದ್ಸರಿ ಗುಣಿಸ್ದೆ, ಒಂದು ಉಳಿತು, ಮೂರಾಯ್ತು. ಇಲ್ಲಿ ಎಷ್ಟು ಬರುತ್ತೆ?
ಮೂರು.
ಇಲ್ಲಿ ನಿನ್ ತಲೆ ಮೂರ ಒಂದೇ ಮೂರು, ಮೂರ ಒಂದೇ
ಆರು. ಮೂರು.
ಮೂರ ಒಂದೇ
ಮೂರು.
ಒಂಬತ್ತು. ಇಲ್ಲಿ ಯಾಕೆ ಆರು ಬಂತು, ಇಲ್ಲಿ ಯಾಕೆ ಮೂ ಒಂಬತ್ತು ಬಂತು ಅಂದ್ರೆ,
ಸಲಗೆ ಎರಡು ಸಾರಿ, ಇಲ್ಲಿ ಮೂರು ಸಾರಿ.
ಹಾ ಇಲ್ಲಿ ಇದಕ್ಕೆ ಇದಕ್ಕೆ ವ್ಯತ್ಯಾಸ ಏನಪ್ಪಾ ಅಂದ್ರೆ, ನಾವ್ ಇದನ್ನ ನೋಡ್ಬೇಕಾಗಿರೋದು ಈಗ. ಎರಡನ್ನ ಎರಡು ಸರಿ ನೀನ್ ಗುಣಿಸು, ಅವಾಗ ಎಷ್ಟು ಬರುತ್ತೆ? ನಾಲ್ಕು ಬರ್ತದೆ. ಇಲ್ಲಿ ಮೂರನ್ನ ನಾನು ಮೂರ್ ಸರಿ ಗುಣಿಸಿದಾಗ ಇಲ್ಲಿ ಎಷ್ಟು ಬರುತ್ತೆ? ಒಂಬತ್ತು ಬರ್ತದೆ. ಹಂಗಾಗಿ ಇದೆರಡು ಹೆಂಗಿರ್ಬೋದು ಅದು ಸಂಬಂಧ ಇಲ್ಲ ನಮಗೆ. ಇಲ್ಲಿ ನಾವೇನ್ ಮಾಡ್ತಾ ಇದೀವಿ ಅದು ಬೇಕಾಗಿರೋದು. ಕಂಡೀಷನ್ ಏನು, ಕರೆಕ್ಟಾ? ಈಗ ನಿಮಗೆ ಕಂಡೀಷನ್ ಯಾವಾಗ ಹಾಕ್ತಾರೆ? ಆಗಸ್ಟ್ ಹದಿನೈದನೇ ತಾರೀಕು ಎಲ್ಲರೂ ಬಿಳಿ ವಸ್ತ್ರ ಹಾಕೊಂಡ್ ಬರ್ಬೇಕು ಅಂತ ಹೇಳ್ತಾರೆ. ನೀವು ಬೇರೆ ದಿನ ಇಂತ ಬೇರೆ ಎಲ್ಲರೂ ವೈಟ್ ಶರ್ಟ್ ಹಾಕೊಂಡ್ಬಂದ್ರೆ ಬಿಡ್ತಾರಾ ಸ್ಕೂಲಲ್ಲಿ? ಬೈತಾ ತಾನೆ? ಯಾಕಂದ್ರೆ ಅವತ್ತು ಅದನ್ನ ಹೇಳಿರಲ್ಲ, ಅದು ಕಂಡೀಷನ್ ಇರಲ್ಲ. ಹದಿನೈದನೇ ತಾರೀಕು ಯಾಕೆ ನೀವು ಹಾಕೊಂಡ್ ಬರ್ತೀರ ಅಂದ್ರೆ ಅವತ್ತು ಸ್ವತಂತ್ರ ದಿನಾಚರಣೆ ಇರ್ತದೆ, ನೀವೆಲ್ಲರೂ ಅಲ್ಲಿ ಪ್ರೇಯರ್ ಮಾಡ್ಬೇಕಾಗುತ್ತೆ, ಅವಾಗ ಸಮವಸ್ತ್ರ ಇರ್ಬೇಕು ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವಾ? ಎರಡು ಇಂಟು ಎರಡು ನಾಲ್ಕು, ಮೂರು ಇಂಟು ಮೂರು ಒಂಬತ್ತು. ಯಾಕೆ ಅಂದ್ರೆ ಮೂರನ್ನ ಮೂರು ಸರಿ ಗುಣಿಸು ಅಂತ. ಮೂರನ್ನ ಮೂರು ಸರಿ ಗುಣಿಸಿದ್ರೆ ಮಾತ್ರ ಅದು ಒಂಬತ್ತು ಬರೋದು. ಅರ್ಥ ಆಯ್ತಲ್ಲ? ಸೊ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಯ್ತಲ್ಲ? ನಾವೇನ ಕಳಿಯಕ್ಕೆ ಹೋಗಿಲ್ಲ, ನಾ ಕಳಿಯೋ ಲೆಕ್ಕಕ್ಕೆ ಹೋಗಿಲ್ಲ. ನಿಮ್ಗೆ ಇದೇ ಅರ್ಥ ಆಗಿಲ್ಲ ಅಂದ್ರೆ ಅದಕ್ಕೆ ಏನ್ ಮಾಡ್ತೀವಿ?
ಹೆಂಗ್ ಬಂತು ಅನ್ನೋದು ನಿಮಗೆ ಫಸ್ಟ್ ಗೊತ್ತಾಗಬೇಕು. ಸ್ಕೂಲಿಗೆ ಊಟ ಹೆಂಗ್ ಬರುತ್ತೆ?
ಗಾಡಿ.
ಗಾಡಿಯಲ್ಲಿ ಬರ್ತದೆ ತಾನೆ? ಅದಕ್ಕೆ ನಮ್ಮ ಮುಂಚೆ ಏನು ಊಟ ರೆಡಿ ಇದ್ದೆ ತಾನೆ ಅಲ್ಲಿ ಬರೋದು? ಹಾ, ಅದು ಗೊತ್ತಿರ್ಬೇಕು ಮೆಥಡ್. ನಿಮ್ಮ ತಟ್ಟೆಗೆ ಊಟ ಹೆಂಗ್ ಬರ್ತದೆ? ಮನೇಲಿ ಅಮ್ಮ ರೆಡಿ ಮಾಡ್ದಾಗ ತಾನೆ? ಹಂಗೆ ಪ್ರತಿಯೊಂದು ವಿಷಯನ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಗೊತ್ತಿದ್ರೆ ನಿಮಗೆ ಕ್ಲಿಯರ್ ಇರ್ತದೆ. ಅವಾಗ ಅರ್ಥ ಆಗುತ್ತೆ, ಕ್ಲೀನಾಗಿ ನೀವು ಮುಂದೆ ಏನ್ ಬೇಕಾದ್ರೂ ಅಭ್ಯಾಸ ಮಾಡ್ಬೋದು. ಅರ್ಥ ಆಯ್ತಲ್ಲ ಹೇಳಿದ್ದು? ಹಾ, ಮುಗೀತು ಪಾಠ. ಹೌದಾ? ಇಲ್ಲ ಇಂಟ್ರೆಸ್ಟ್ ಇಲ್ಲದೆ ಇರೋರು ಗೊತ್ತಾಯ್ತಾ? ಅವ್ನು ಇದೇ ಕ್ಲಾಸ್ ತಾನೆ?
ಹಾ ಸರ್.
ಅದಕ್ಕೆ ಕ್ಲಿಯರ್ ಆಯ್ತಲ್ಲ ಡೌಟು? ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನು ಮಾಡೋಣ, ಇದಲ್ಲ ಕಳೆಯಿರಿನ ಮಾಡೋಣ. ಕ್ಲೀನಾಗಿ ನಾನು ಹೇಳೋದನ್ನ ಇವತ್ತಿಂದ ಕರೆಕ್ಟಾಗಿ ಫೋಕಸ್ ಮಾಡ್ಬೋದು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಕ್ಲಾಸಲ್ಲಿ ಫಸ್ಟಿಗೆ ಟೇಬಲ್ ಏನಾಗ್ತಾ ಇದೆ? ಫಸ್ಟಿಗೆ ಟೇಬಲ್ ಆಯ್ತಾ? ಹ್ಮ್.